ನಮಸ್ಕಾರ ಎಲ್ಲರಿಗೂ, ಭಾಗ್ಯ ಕಿಚನ್ಗೆ ಸ್ವಾಗತ. ಇವತ್ತೊಂದು ಮಾವಿನ ಹಣ್ಣು ಸೀಕರಣಿ ಮಾಡುವ, ಚಪಾತಿ ಮಾಡುವ ಅಂತ ಒಳ್ಳೆಯದಾಗಿರ್ತದೆ. ಎರಡು ಕಾಂಬಿನೇಷನ್ ಚಪಾತಿ ಸೀಕರಣಿ ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಭಾಳ ಸ್ಪೆಷಲ್. ಮಾಡೋದು ಹೇಗೆ ಅಂತ ನೋಡ್ಕೊಳ್ಳುವ. ಇನ್ನು ಮಾವಿನ ಹಣ್ಣು ತೊಳ್ಕೊಂಡು ಕ್ಯಾರ್ ತೆಗೆದು ಇಟ್ಕೊಂಡಿದ್ದೀನಿ. ಈ ಚಪಾತಿ ಹಿಟ್ಟು ಕಲಿಸ್ಕೊಳ್ಳುವ. ಅಷ್ಟರಲ್ಲಿ ಚಪಾತಿ ಸೀಕರಣಿ ಹಿಂಡ್ಕೊಳ್ಳುವಾಗ ಚಪಾತಿ ಹಿಟ್ಟು ನಾದಿಟ್ಟರೆ ನೆನೆದು ಬಿಡ್ತದೆ. 4 ಜನಕ್ಕೆ ಆಗೋಷ್ಟು ಮಾಡ್ತಾಯಿದ್ದೀನಿ. 4 ಕಪ್ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಎಷ್ಟು ಬೇಕಷ್ಟು ಉಪ್ಪು ಹಾಕೊಳ್ಳುವ. ಎಣ್ಣೆ ಬೇಕಂದ್ರೆ ಸೇರಿಸ್ಬೋದು, ಬೇಡ ಅಂದರೆ ಬಿಡಿ, ನಾನು ಸೇರಿಸ್ತಾ ಇಲ್ಲ. ಸ್ವಲ್ಪ ನೀರು ಹಾಕ್ಕೊಂತ ಚಪಾತಿ ಹಿಟ್ಟು ಮೆತ್ತಗೆ ಕಲಸ್ಕೊಂಡು ಹೋಗುವ. ಜಾಸ್ತಿ ಮೆತ್ತ ಬೇಡ, ಜಾಸ್ತಿ ಗಟ್ಟಿ ಬೇಡ. ಆ ಹದಕ್ಕೆ ಕಲಸ್ಕೊಂಡು ಗಟ್ಟಿ ಮಾಡ್ಕೊಳ್ಳುವ. ಇದನ್ನ ಚೆನ್ನಾಗಿ ನಾದ್ಕೊಳ್ಳುವ. ನೀರು ಸ್ವಲ್ಪ ಸೇರಿಸ್ಕೊಂಡು ಈ ಹದಕ್ಕೆ ಕಲಸ್ಕೊಂತ ಹೋಗ್ಬೇಕು. ಹಿಟ್ಟು ಜಾಸ್ತಿ ಗಟ್ಟಿ ಇರಬಾರ್ದು, ಜಾಸ್ತಿ ಮಿದು ಇರಬಾರ್ದು. ಅಂದ್ರೆ ಚಪಾತಿ ಚೆನ್ನಾಗಿ ಬರ್ತದೆ ಸಾಫ್ಟಾಗಿ. ನೋಡಿ, ಈ ಥರ ಕಲಸ್ಕೋಬೇಕು. ಚಪಾತಿ ಹಿಟ್ಟು ನೋಡಿ ಈ ಥರ ಬರಬೇಕದು. ಈಗ ಮುಚ್ಚಿಟ್ಬಿಡುವ ಸೈಡಿಗೆ. ಸೀಕರಣಿ ಮಾಡ್ಕೊಳ್ಳುವ. ಇನ್ನು ಮಾಡ್ಲಿಕ್ಕೆ ಮಾವಿನ ಹಣ್ಣು ತೊಗೊಂಡಿದ್ದೀನಿ, ಆಗಲೇ ತೊಳೆದಿಟ್ಟಿದ್ದೀನಿ ನಾನು. ಒಂದೆರಡು ಸಲ ನೀರು ಹಾಕಿ ತೊಳೆದು ಈ ಥರ ಕ್ಯಾರೆಲ್ಲ ತೆಗೆದು ಈಗ ಮಾಡ್ಕೊಳ್ಳುವ. ಮಾಡೋದು ಹೇಗೆ ಅಂತ ನೋಡ್ಕೊಳ್ಳುವ. ಈ ಥರ ಎಲ್ಲ ತೆಗಿಬೇಕು, ಹೊಟ್ಟೆ ಎಲ್ಲ ತೆಗೆದು ಅದರಲ್ಲಿ ಹಾಕಿ ಈ ಥರ ಎಲ್ಲ ಹೆಚ್ಚಿಗೆ ಹಣ್ಣಿನ ರಸ ಎಲ್ಲ ತಕ್ಕೊಳ್ಬೇಕು ಅಷ್ಟು. ಈ ಥರ ಇದೇ ಥರ ಮಾಡುವ ಎಲ್ಲವನ್ನು ಈ ಥರ ನೋಡಿಕೊಂಡು ಹಾಕ್ಕೊಳ್ಳಿ. ಅದರಲ್ಲಿ ಒಂದೊಂದು ಇದು ಇರ್ತದೆ, ಹುಳ ಪಳ ಇರ್ತದೆ, ನೋಡ್ಕೊಂಡು ಹಾಕಿದರೆ ಗೊತ್ತಾಗ್ತದೆ ಏನು ಇದ್ದಿದ್ದು ಇಲ್ಲದ್ದು ಎಲ್ಲ. ಇದೇ ಥರ ಮಾಡುವ ಎಲ್ಲವನ್ನು ಸಿಪ್ಪೆ ತೆಗೆದು ಗೊಟ್ಟ ಬೇರೆ ಸಿಪ್ಪೆ ಬೇರೆ ಮಾಡಿದ್ದೀನಿ. ಗೊಟ್ಟ ಸಹ ಈ ಥರ ಹಿಂಗೆ ತಗೊಳ್ಳೋ, ಎಲ್ಲ ತೆಗೆದ್ಬಿಡು. ಹೀಗೆ ಕೈಯಿಂದನೇ ಮ್ಯಾಶ್ ಮಾಡಿ ಎಲ್ಲ ತೆಗೆದು ಅದಕ್ಕೆ ಹಾಕ್ಕೊಳ್ಳು. ಇದೇ ಥರ ಸೀಕರಣಿ ಒಳ್ಳೇದಿರ್ತದೆ. ಬೆಲ್ಲ ಕೂಡ ಹಾಕ್ಕೋಬೋದು ನೀವು, ಒಗ್ಗರಣೆ ಖಾರ ಬೇಕಂದ್ರೆ ಖಾರ ಒಗ್ಗರಣೆ ಕೂಡ ಹಾಕ್ಕೋಬೋದು. ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಇದೇ ಥರ ಮಾಡುವ ಎಲ್ಲ. ನೋಡಿ, ಎಲ್ಲ ಗೊಟ್ಟ ಹಿಂಡಿ ಆದಮೇಲೆ ಇಷ್ಟು ರಸ ಸಿಕ್ಕಿದೆ ನಿಮಗೆ. ಈಗ ಇದಕ್ಕೆ ನೀರು ಹಾಕ್ಕೊಂಡು ಇದಕ್ಕೆ ಇದನ್ನೆಲ್ಲ ತಗೊಳ್ಳುವ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳುವ. ನಿಮ್ಗೆ ಗಟ್ಟಿ ಬೇಕಂದ್ರೆ ಗಟ್ಟಿ ಮಾಡ್ಕೋಬೋದು, ತಿಳು ಬೇಕಂದ್ರೆ ತಿಳು ಮಾಡ್ಬೋದು. ಜಾಸ್ತಿ ನೀರು ಹಾಕಿದ್ರೆ ತಿಳು ಆಗ್ತದೆ, ಸ್ವಲ್ಪ ನೀರು ಹಾಕಿದ್ರೆ ಗಟ್ಟಿ ಆಗ್ತದೆ, ಒಳ್ಳೇದಾಗ್ತದೆ ಮಾತ್ರ. ಕುಡಿಬೋದು, ಹೀಗೆ ಚಪಾತಿಯಲ್ಲಿ ತಿನ್ಬೋದು, ಅಷ್ಟು ಚೆನ್ನಾಗಿರ್ತದೆ. ಗೊಟ್ಟ ಎಲ್ಲ ತಗೊಂಡು ಬಿಡುವ ಇದು ಕಡೆಗೆ ಈ ಥರ ಮಾಡ್ಕೊಂಡು. ಗೊಟ್ಟ ಸಿಪ್ಪೆ ಎಲ್ಲ ಸರಿ ಸಮ ತಕ್ಕೊಂಡಿದ್ದೀನಿ, ಹಣ್ಣಿನ ರಸ ಎಲ್ಲ. ಇದಕ್ಕೆ ಸೇರಿಸ್ಕೊಳ್ಳುವ ಇದಕ್ಕೆ ಮಾಡಿಟ್ಟಂಥ ಮಾವಿನ ಹಣ್ಣಿನ ರಸಕ್ಕೆ. ಮತ್ತೆ ಬೇಕಂದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಳ್ಬೋದು. ರೆಡಿ ಆಯ್ತು. ಈಗ ಈ ಹದ ಇದ್ದರೆ ಸಾಕು. ನಾ ಈ ಹದ ಮಾಡ್ಕೊಂಡು ನೀವು ಬೇಕಂದ್ರೆ ನೀರು ಸೇರಿಸ್ಕೋಬೋದು ಇನ್ನೂ ಸಹ. ಇಷ್ಟು ಸಾಕು ನಮಗೆ, ಚೆನ್ನಾಗಿರ್ತದೆ ಇಷ್ಟೇ ಮಾಡಿಕೊಂಡು. ಈಗ ಬೆಲ್ಲ ಜಜ್ಜಿಬಿಟ್ಟು ತೊಗೊಂಡಿದ್ದೀನಿ. ಉಪ್ಪು ಸೇರಿಸ್ಕೊಳ್ಳುವ, ಸ್ವಲ್ಪ ಉಪ್ಪು ಹಾಕ್ಕೊಳ್ಳುವ, ಚೆನ್ನಾಗಿರ್ತದೆ ರುಚಿ, ಹಾಕಲೇಬೇಕು. ಒಂದು 2 ಏಲಕ್ಕಿ ಕುಟ್ಟಿಬಿಟ್ಟು ಹಾಕ್ತಾ ಇದ್ದೀನಿ. ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ. ರುಚಿಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ ಬೆಲ್ಲನ. ಸಿಹಿ ಕಡಿಮೆ ತಿನ್ನೋರಿದ್ರೆ ಕಡಿಮೆ ಹಾಕ್ಕೋಬೋದು, ಜಾಸ್ತಿ ತಿನ್ನೋರಿದ್ರೆ ಜಾಸ್ತಿ ಹಾಕ್ಕೋಬೋದು. ಬೆಲ್ಲ ನಂದು ಸರಿ ಉಂಟು, ಸರಿ ಇಲ್ಲ ಕಸ ಕಡ್ಡಿದೆ ಅಂದರೆ ಸ್ವಲ್ಪ ಸೋಸ್ಬಿಟ್ಟು ಹಾಕ್ಕೊಳ್ಳಿ. ಈಗ ಅದು ಮಿಕ್ಸ್ ಮಾಡ್ಕೊಳ್ಳುವ. ಸ್ಪೂನಲ್ಲಿ ಆದರೂ ಮಿಕ್ಸ್ ಮಾಡ್ಬೋದು, ಸ್ಪೂನಲ್ಲಿ ಆದರೆ ಜಲ್ದಿ ಮಿಕ್ಸ್ ಆಗೋದಿಲ್ಲ. ಈ ಥರ ಕೈಯಲ್ಲಿ ಸರಿ ಎಲ್ಲ ಮಿಕ್ಸ್ ಮಾಡಿದರೆ ಕರೆಕ್ಟಾಗಿ ಮಿಕ್ಸ್ ಆಗ್ತದೆ.
ಈ ಥರ ಎಲ್ಲ ಮಿಕ್ಸ್ ಮಾಡುವ. ನೋಡಿ, ಶಿಕರಣಿ ರೆಡಿ ಆಯಿತು. ಮಿಕ್ಸ್ ಮಾಡಿ ಆಯ್ತು. ಈಗ ಎಲ್ಲವನ್ನು ಬೆಲ್ಲ ಚೆನ್ನಾಗಿ ಕರಗಿದೆ. ಸೈಡಿಗೆ ಇಟ್ಟು ಚಪಾತಿ ಮಾಡ್ಕೊಳ್ಳಿ. ಚಪಾತಿ ಮಾಡಲಿಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಇಷ್ಟಿಷ್ಟು ಹುಳಿ ತೊಗೊಂಡಿದ್ದೀನಿ. ಇಲ್ಲಿ ಒಣ ಹಿಟ್ಟು ತೊಗೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ ಹಚ್ಚಲಿಕ್ಕೆ. ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋ. ಈಗ ಫಸ್ಟ್ ಹುಳಿಯನ್ನು ಹಿಟ್ಟಿನಲ್ಲಿ ಎದ್ಕೊಳ್ಳುವ. ಈಗ ಎದ್ಕೊಂಡು ಈಗ ಎರಡು ಹುಳಿ ಅಗಲ ಮಾಡಿಕೊಂಡು ಎಣ್ಣೆ ಹಚ್ಕೊಳ್ಳುವ. ಅದಕ್ಕೆ ಎಣ್ಣೆ ಹಚ್ಚಿ ಒಂದಕ್ಕೊಮ್ಮೆ ಒಂದ್ರ ಮೇಲೆ ಒಂದು ಹಾಕಿ ಆ ಕಡೆ ಹಂಚು ಕಾಯ್ಲಿಕ್ಕೆ ಇಟ್ಟಿದ್ದೀನಿ ಚಪಾತಿ ಬೇಯಿಸಲಿಕ್ಕೆ. ಈ ಥರ ಲಟ್ಸ್ಕೊಳ್ಳು. ಸುಲಭ ಚಪಾತಿ ಮಾಡೋದು, ಕಷ್ಟ ಏನಿಲ್ಲ. ಈ ಥರ ಒಂದಕ್ಕೊಂದು ಅಂಟಿಸಿ ಮಾಡಿದರೆ ಬೇಗ ಆಗ್ತದೆ ಚಪಾತಿ. ಒಂದೊಂದು ಮಾಡಿದರೆ ಲೇಟ್ ಆಗ್ತದೆ. ಇದೇ ಥರ ಎಲ್ಲವನ್ನು ನಾವು ಮಾಡ್ಕೊಳ್ಳುವ. ಚೆನ್ನಾಗಿ ರೆಡಿ ಆಯ್ತು. ಈಗ ಚಪಾತಿ ಹಂಚಿನಲ್ಲಿ ಹಾಕಿದ್ದೀನಿ ಬೇಯಿಸಲಿಕ್ಕೆ. ಈಗ ಬೇಯುವಾಗ ಹೊಳೆ ಸೇರ್ಕೊಳ್ಳುವ. ಸ್ವಲ್ಪ ಹಂಚಿಗೆ ಎಣ್ಣೆ ಹಾಕ್ಕೋಬೇಕು ಬೇಯಿಸುವಾಗ. ನೋಡಿ ಯಾವ ಥರ ಉಬ್ಬಿ ಬರ್ತದೆ, ಸೂಪರಾಗಿ ಬರ್ತದೆ ಚಪಾತಿ. ಈ ಕಡೆ ಬೇಯಿಸುವಾಗ ಈ ಕಡೆ ಎಲ್ಲ ನೋಡಿ ಯಾವ ಥರ ಬೇಯ್ತು. ಈ ಥರ ಬಡ್ದು ಬಿಟ್ಟರೆ ಎರಡು ಪದ್ರ ಬಿಚ್ಕೊಂಡು ಬಂದ್ಬಿಡ್ತದೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ ಚಪಾತಿ. ನೋಡಿ ಯಾವ ಥರ ಬಂತು ಮಿದುವಾಗಿ. ಚಪಾತಿ ಕೂಡ ಹಾಗೆ ಮಾಡ್ಕೊಳ್ಳುವ. ಕೋಡ್ ಮಾಡಿಕೊಂಡು ಎಣ್ಣೆ ಹಚ್ಕೊಂಡು ಹೀಗೆ ಹಿಟ್ಟಲ್ಲಿ ಎದ್ದಿ ಹೀಗೆ ಲಟ್ಸ್ಕೊಳ್ಳು. ಸೀಕರಣೆ ಹಿಟ್ಟಿನ ಚಪಾತಿನ ಆಗಬೇಕು ಅಂದ್ರೆ ಸಿಹಿ ಆಗ್ತದೆ, ತಿನ್ನಲಿಕ್ಕೆ ರುಚಿ ಇರ್ತದೆ. ಎಣ್ಣೆ ಚಪಾತಿ ಆದರೆ ಅಷ್ಟು ರುಚಿ ಬರಲ್ಲ ತಿನ್ನಲಿಕ್ಕೆ. ನೋಡಿ ಇದು ಕೂಡ ಆಯಿತು, ಬೇಯಿಸ್ಕೊಳ್ಳುವ. ಈಗ ಮನೇಲಿ ಕಾದಿದೆ. ಈಗ ಹಂಚಿಗೆ ಸ್ವಲ್ಪ ಈಗ ಎಣ್ಣೆ ಹಾಕ್ಕೊಂಡು ಇದೇ ಥರ ಮಾಡ್ಕೊಳ್ಳುವ, ಎಲ್ಲ ಬೇಯಿಸ್ಕೊಳ್ಳುವ. ಈಗ ಯಾವ ಥರ ಬಂದಿದೆ ಸೂಪರ್, ಯಾವ ಥರ ರೆಡಿ ಆಯಿತು ಚಪಾತಿ. ನಾವು ಬಿಡಿಸೋದೇ ಬೇಡ, ಎಲ್ಲ ಬಿಟ್ಟು ಬರ್ತದೆ ಪದರು, ಅಷ್ಟು ಚೆನ್ನಾಗಿ ಬರ್ತದೆ ನೋಡಿ. ಒಂದರಲ್ಲಿ ಎರಡು ಚಪಾತಿ ಹೇಗೆ ಮಾಡ್ಬೋದು ಈ ಥರ ಮಾಡಿ ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ. ಅಷ್ಟು ಚೆನ್ನಾಗಿ ಬರ್ತದೆ ಸಾಫ್ಟಾಗಿ. ಎಲ್ಲ ರೆಡಿಯಾಗಿದೆ ನೋಡಿ. ಸೋಯಾಬೀನ್ ಪಲ್ಯ ಮಾಡಿದ್ದೆ, ಅದರ ಒಟ್ಟಿಗೆ ಸರ್ವ್ ಮಾಡಿದ್ದೀನಿ. ಸೀಕರಣಿ ಚಪಾತಿ, ಮಾವಿನ ಹಣ್ಣು ಸೀಕರಣಿ ಸೂಪರಾಗಿದೆ. ನೀವು ಸಹ ಟ್ರೈ.